ಎಲ್ಲ ಬಂಧುಗಳಿಗೆ ತಿಳಿಸ ತಿಳಿಪಡಿಸುವುದೇನೆಂದರೆ ಸೌ ಮತ್ತು ಸಾರ. ಈಗ ನಮಗ ತಾಳಿ ಕಟ್ಟಾಗ ಒಂದು ಮಂತ್ರ ಹೇಳ್ತಾನ. ಯಾರು? ಪೂಜಾರಿ ಅಂತಾರ, ಸ್ವಾಮಿಗಳಂತಾರ, ಬ್ರಾಹ್ಮಣರಂತಾರ. ಅವರು ಏ ಈ ಗಲಾಟೆ ಮಾಡಿಸ್ಬೇಡ್ರ ಹುಡ್ರನ್ನ, ಇನ್ನೂ ಒಂದೇ ನಿಮಿಷ ನೀವು ಕರೆದ್ರೆ ನಾವಿರೋ ಇಲ್ಲ ಹೊಂಟಿವಿ, ನೀವು ತೇರು ಅಂತೀರಿ. ನೀವು ಒಂದು ನಿಮಿಷ ಹುಡುಗ್ರು ಕಬ ಗಲಾಟೆ ಮಾಡಿಸಲ್ಲ ಅಂತ ಹೇಳ್ರಿ. ತಾಳಿ ಕಟ್ಟಾಗ ಹೆಣ್ಮಗಳು ಕೂಡ ಒಂದು ಗಂಡು ಕೂಡ ಒಂದು ಮಾತು ಹೇಳಿಸಿ ತಾಳಿ ಕಟ್ತಾನ ಆತ. ಸುಮ್ಮನೆ ತಾಳಿ ಕಟ್ಟಾಗಲ್ಲ. ಯಾವ್ದಪ್ಪ ಇದು ದ್ಯಾಸ ಹೋಯ್ತಲ್ಲ? ಏ ಅದು ಗಂಡು ಮಗಂದ ಆತಿ, ಇದು ಹೆಣ್ಮಗಳ. ಹಾ, ಲಂಬೋದರ ಅಂದ್ರೆ ಗಣೇಶಂದ ಆತಿ.
ಊರ್ ಸೌಕರ್ಯ ಮಾಡ್ಲಾದ್ರೆ ಹೆಂಗ ನಾವು?
ಹೆಣ್ಮಗಳದ್ದು ಬೇಕಲ್ಲ ಈಗ. ಏ ಅವ್ರಿಗೆ ಯಾರಿಗೆ ಗೊತ್ತಿಲ್ಲ ಅದು, ಗೊತ್ತಿರ ಅನ್ಬಿಟ್ಟು ಅನ್ಕೊಡ್ದು ಗೊತ್ತಿಲ್ಲ.
ಸ್ವಲ್ಪ ಸರ್.
ಹಾ, ಓಂ ನಮೋ ಭಗವತೆ ಏ ಮಾತಂಗಿ ಮುಕ್ತಿ ಕಾಲಕಾರಿಣಿ ಪರಮಾನಂದ ಮಾಲಿನಿ ಶತ್ರು ಭಾಗ್ಯ ಬಂದಿನಿ ರಾಜ ಪ್ರಜೆ ವಶಕರಿಣಿ ಓಂಕಾರ ಸೌಭಾಗ್ಯಿನಿ ಮೋಹಿನಿ ಆದಿಶಕ್ತಿ ಸ್ವರೂಪಿಣಿ ಕಾರುಣ್ಯ ಕಟಾಕ್ಷಾಯ ಯಕ್ಷಿಣಿ ಸರ್ವೋಪದ್ರ ದರಿದ್ರ ನಾಶಿನಿ ಪ್ರತಿವಾದ ಜೀನ ಜೀವಂ ಸಹಸ್ತಂಭಿನಿ ಮಮ ರಕ್ಷಾಯ ಪ್ರವೇಶಾಯ ಸ್ವಾಹ ಅಂತ ಆ ಹುಡುಗ ಹೇಳ್ತಾನ. ಅಂದ್ರೆ ಹುಡುಗಿ ಹುಡುಗನು ಕೂಡ ಹೇಳಿಸ್ದಂಗೆ ಇದು ಮಂತ್ರ. ಓಂ ನಮೋ ಭಗವತಿ ಅಂದ್ರ ಆತ ಗಂಡು ಹುಡುಗ ಹೆಣ್ಣು ಹುಡುಗಿ ನೋಡಕ್ ಹೋಗಿರ್ತಾನ.